Hi everyone, welcome to my channel. ನನ್ನ ಹೆಸರು ವಿಕಾಸ್. ಇದು ನನ್ನ first travel vlog. Today I am traveling to Bangalore to Mumbai because I am studying my B.Tech at IIT Bombay as a second year student. ನಾನೀಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಇದ್ದೀನಿ. ಸೊ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸಿ ನಮ್ಮನ್ನ ನಮ್ಮ ಫ್ಲೈಟ್ವರೆಗೂ ಒಂದು ಬಸ್ಸಲ್ಲಿ ಡ್ರಾಪ್ ಮಾಡಿದ್ರು. ಫ್ಲೈಟ್ ಒಳಗೆ ಹೋದ್ವಿ. ಹಾಗೆ ಬ್ಯೂಟಿಫುಲ್ ಕ್ಲೌಡ್ಸ್ನ ನೋಡಿಕೊಂಡು, ಹಾಗೆ ಮಧ್ಯಾಹ್ನ ಆಗಿತ್ತು, ಸೊ ಊಟ ಕೊಟ್ಟರು. ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಓಕೆ ಓಕೆ, ನಾನು ಯಾವಾಗಲೂ ವಿಂಡೋ ಸೀಟೇ ಬುಕ್ ಮಾಡ್ತೀನಿ because view ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. So and I reached Mumbai. It's just 1 hour journey from Bangalore to Mumbai. And belt number 13ನಲ್ಲಿ ಲಗೇಜ್ಗಳು ಬಂದಿತ್ತು, ಅದನ್ನು ಕಲೆಕ್ಟ್ ಮಾಡಿಕೊಂಡು ಹಾಗೆ ಕ್ಯಾಬ್ನ ಬುಕ್ ಮಾಡಿದೆ. ಸೊ ವಿತಿನ್ 5 ಮಿನಿಟ್ಸಲ್ಲಿ ಕ್ಯಾಬ್ ಕೂಡ ಬಂತು. ಆ್ಯಂಡ್ ಮುಂಬೈಲಿ ತುಂಬ ಟ್ರಾಫಿಕ್ ಇತ್ತು, ಸೊ ಕಾಲೇಜ್ ರೀಚ್ ಆಗೋಕೆ ಸ್ವಲ್ಪ ಲೇಟ್ ಆಯಿತು. ಮಳೆ ಕೂಡ ಬರ್ತಿತ್ತು. So it was good and finally we reached IIT Bombay campus. Okay, let's meet in the next vlog. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್.